ಇಂದು ಧನಲಕ್ಷ್ಮಿ ಕಾರ್ಖಾನೆಗೆ ಚುನಾವಣೆ, ಮತದಾನದ ವೇಳೆ ಕುಸಿದು ಬಿದ್ದ ವೃದ್ಧ. ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಖಾನಾಪೇಟ್ ಗ್ರಾಮದಲ್ಲಿರುವ ಶ್ರೀ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯ ಆಡಳಿತ ಮಂಡಳಿಯ ಚುನಾವಣೆಗೆ ಪಟ್ಟಣದ ಈರಮ್ಮ ಯಾದವಾಡ್ ಸರ್ಕಾರಿ ಕಾಲೇಜಿನಲ್ಲಿ ಇವತ್ತು ರವಿವಾರ ಮತದಾನ ಪ್ರಕ್ರಿಯೆ ನಡೆಯುತ್ತಿದೆ. ಮತದಾನದ ವೇಳೆ ವೃದ್ಧರೊಬ್ಬರು ಸಾವನ್ನಪ್ಪಿರುವ ಹೃದಯ ವಿದ್ರಾವಕ ಘಟನೆ ಬೆಳಗಾವಿ ಜಿಲ್ಲೆಯ ರಾಮದುರ್ಗದಲ್ಲಿ ನಡೆದಿದೆ. ಇವತ್ತು ನಡೆಯುತ್ತಿರುವ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯ ಚುನಾವಣೆಯಲ್ಲಿ ಮತದಾನ ಮಾಡಲು ಬಾಗಲಕೋಟೆ ಜಿಲ್ಲೆಯ ಬದಾಮಿ ತಾಲೂಕಿನ ಮನ್ನೇರಿ ಗ್ರಾಮದಿಂದ ಕ್ರೋಜರ್ನಲ್ಲಿ ಒಟ್ಟು ಹದಿನಾಲ್ಕು ಜನ ರಾಮದುರ್ಗಕ್ಕೆ ಬಂದಿದ್ದರು. ಈ ಸಂದರ್ಭದಲ್ಲಿ ರಾಮದುರ್ಗದ ಹೊರ ವಲಯದಲ್ಲಿದ್ದ ಶ್ರೀ ಬಸವೇಶ್ವರ ವೃತ್ತದಿಂದ ಯಾದವಾಡ ಪದವಿ ಕಾಲೇಜ್ವರೆಗೂ ತುಂಬಾ ಟ್ರಾಫಿಕ್ ಇದ್ದ ಕಾರಣಕ್ಕೆ ಬಸವೇಶ್ವರ ವೃತ್ತದ ಹತ್ತಿರ ತಮ್ಮ ವಾಹನ ನಿಲುಗಡೆ ಮಾಡಿ ಹದಿನಾಲ್ಕು ಜನ ಸೇರಿ ಒಂದು ಕಿಲೋಮೀಟರ್ಗೂ ಕಡಿಮೆ ದೂರವಿದ್ದ ಕಾರಣ ಮತಗಟ್ಟೆಗೆ ಕಾಲ್ನಡಿಗೆಯಲ್ಲಿ ಹೋಗಿ ಮತ ಚಲಾವಣೆಗಾಗಿ ಸಾಲಿನಲ್ಲಿ ನಿಂತಿದ್ದರು. ಈ ಸಂದರ್ಭದಲ್ಲಿ ಅವರ ಜೊತೆ ಮತದಾನಕ್ಕಾಗಿ ಅಂತ ಬಂದಿದ್ದ ಬಸನಗೌಡ ಹನುಮಂತಗೌಡ ರಾಯನಗೌಡ ಅವರು ಆಯಾಸಗೊಂಡು ತಲೆ ಸುತ್ತಿ ಒಮ್ಮೆಗೆ ನೆಲಕ್ಕೆ ಕುಸಿದು ಬಿದ್ದರು. ಅಲ್ಲಿದ್ದವರು ಕೂಡಲೇ ಅವರನ್ನು ರಾಮದುರ್ಗ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ದಾಖಲಿಸಿದ್ದಾರೆ. ನಂತರ ಬಸನಗೌಡ ಹನುಮಂತಗೌಡ ರಾಯನಗೌಡ ಅವರು ಚಿಕಿತ್ಸೆ ಫಲಕಾರಿಯಾಗದೆ ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿದ್ದಾರೆ.
ಧನಲಕ್ಷ್ಮಿ ಶುಗರ್ ಫ್ಯಾಕ್ಟ್ರಿ ವೋಟಿಂಗಿಗೆ ಅಂತ ಬಂದಿದ್ರು.
ಸರ
ಹಾಂ.
ಬಂದಾಗ ಅಲ್ಲೇ ಪಾಳ್ಯಕ್ಕೆ ನಿಂತಾಗ ಅವ್ರಿಗೆ ಅಲ್ಲಿ ಒಂದು ಸ್ವಲ್ಪ
ಹಾಂ.
ಕಣ್ಣಿ ಚಕ್ರ ಬಂದು
ಚಕ್ರ ಬಂದಾಗಿ ಬಿದ್ದಾರ ಅಲ್ಲೇ ಇದು ಆಗಿ
ಹ್ಞೂ.
ಅಲ್ಲಿಂದ ಆಂಬುಲೆನ್ಸಿಂದ ಹೇರ್ಕೊಂಡು
ಅಲ್ಲಿ ಅವರು.
ಹಾಂ.
ಸರ್ಕಾರ
ಸರ್ಕಾರ ಹಾಸ್ಪಿಟ್ಲಿಗೆ ಬಂದೇವ್ರಿ.
ಹಾಂ.
ಸರ್ಕಾರ ಹಾಸ್ಪಿಟ್ಲ್ನೊಳಗೆ ಸ್ವಲ್ಪ ಹಾರ್ಟ್ ಅಟ್ಯಾಕ್ ಆಗಿ ಫೇಲ್ ಆಗ್ಯಾರ.
ಹಾಂ ಹಾಂ ಅವ್ರ ಹೆಸರೇನು?
ಬಸವನಗೌಡ ಹನುಮಂತಗೌಡ ಅಯ್ಯನಗೌಡ್ರ ಅಂತೇಳಿ,
ಬಸವನಗೌಡ ಅಯ್ಯನಗೌಡ,
ಹಾಂ.
ಮನ್ನೇರಿ, ಬಾದಾಮಿ ತಾಲೂಕು, ಬಾಗಲಕೋಟೆ ಜಿಲ್ಲಾ,
ಬದಾಮಿ ತಾಲೂಕು, ಮನ್ನೇರಿ ಊರ ಹೆಸರು
ಮನ್ನೇರಿ.
ಮನ್ನೇರಿ ಗ್ರಾಮ.
ಸರ. ನಾವು ಹತ್ತು ಹದಿನಾಲ್ಕು ಮಂದಿ ಬಂದಿದ್ದೀವಿ ರೀ ಕ್ರೂಸರ್ ತೊಗೊಂಡ್ರಿ ಸರ.
ಹ್ಞೂ.
ಬರುವಾಗ ಇಲ್ಲಿ ಊಟ ಮಾಡಿದ್ದೀವಿ ರೀ ಫ್ಯಾಕ್ಟ್ರಿ ಹತ್ರ. ಊಟ ಮಾಡಿಕೊಂಡು ಪಂಪ್ನ ಹತ್ರ ರೀ ಸೀದಾ ಪಾಳ್ಯಕ್ಕೆ ಹೋದಿವಿ ಸರ. ಪಾಳ್ಯಕ್ಕೆ ಹೋಗಿ ಅವ್ರದ್ದು ಹದಿನೇಳನೇ ನಂಬರಿಗೆ ಸೀರಿಯಲ್ ಪಾಳ್ಯಕ್ಕೆ ನಿಂತಿದ್ದೇನೆ ರೀ. ನಾವು ಇಪ್ಪತ್ತೆರಡು, ಹದಿನೆಂಟು, ಹಿಂಗೆ ಹದಿನಾರು ಹಿಂಗೆ ಇದ್ದೀವಿ ರೀ ನಂಬರ್ ಪಿನಾಲ್ ನಂಬರ್ ಸಾಲ್ಯಾಗ ರೀ. ಹೋಗಿ ಇಲ್ಲಿ ನಿಂತ್ರ ಆಯಾಸ ಆಗ್ಬಿಡ್ತ್ರಿ, ದೂರ ಆತ್ರಿ, ಅವಾಗ ನಡ್ಯಕ್ಕೆ ಆಗಲಿಲ್ಲ ಸರ. ಅಲ್ಲಿಗೆ ಹೋಗೋಣ ಬೆವರ ಬಂದಿತ್ತು ರೀ ಅವ ನಿಂತ ಕೂಡ್ಲೇನ. ನಾವು ಕುಂದ್ರಂದ್ವಿ, ಇಲ್ಲ ಇಲ್ಲ ಅನ್ಕೊಂಡ್ ನಿಂತೇನಿ ರೀ. ಘನ ಗದ್ಲಿತ್ತು ರೀ ಸರ್, ಟ್ರಾಫಿಕ್ನು ಹಂಗೆ ಐತ್ರಿ.
ಭಾಳ ಟ್ರಾಫಿಕ್ ಇತ್ತು ಹಂಗಾಗಿ.
ಇವತ್ತು ಅಲ್ಲಿಗೆ ಬರ್ಬೇಕಾದ್ರೆ ಅವಾಗ ಅಲ್ಲಿ ಮುಟ್ಟೋತ್ಲೆ ಮತ್ತು ನಾವ ನೋಡಿದ್ವಿ ರೀ ಸರ್, ಆಯಾಸ ಆಗ್ಬಿಟ್ಟಿತ್ತು ರೀ ಅವಾಗ. ಇಲ್ಲ ಬಂದ ಬಿಟ್ಟಿನಪ್ಪ ಮತ್ತೇನು ಮಾಡೋದು ಅಂತ ನಿಂತೇನಿ ರೀ. ನಿಂತು ಹಂಗೆ ಕುಸ್ತು ಬಿದ್ದೇನೆ ರೀ ಸರ. ಬೀಳಿದ ತಕ್ಷಣ ನಾ ಅಲ್ಲೇ ಆಂಬುಲೆನ್ಸ್ ಇತ್ತು ರೀ, ತೊಗೊಂಡು ಸೀದಾ ಹಾಕ್ಕೊಂಡು ಇಲ್ಲೇ ರಾಮದುರ್ಗ ಮತ್ತು ಸರ್ಕಾರಿ ಆಸ್ಪತ್ರೆಗೆ ಬಂದೀವಿ ಸರ.
ಸರ್ಕಾರಿ ಆಸ್ಪತ್ರೆ.
ಇಲ್ಲಿ ಬರೋ ನಾ ಫೇಲ್ ಆಗಿದ್ದೀನಿ ಸರ್. ನಮಸ್ಕಾರ.